ನಾಯಕ ಅಂತ.
ನಾವು ಯಾರು ಒಪ್ಕೊಂಡಿರ್ಲಿಲ್ಲ. ಯಾರು ಒಪ್ಪಿದ್ರು? ಅವ್ರು ಹಿಂದೆ ಕಾಂಗ್ರೆಸ್ನಲ್ಲಿ ಇದ್ರು, ಅಧಿಕಾರಕ್ಕೋಸ್ಕರ ಬಿಟ್ಟೋಗಿ ಅಧಿಕಾರವನ್ನು ಪಡೆದು ಇವತ್ತು ಅವ್ರು ಈ ರೀತಿಯಾಗಿ ನಡ್ಕೊಂಡಿರ್ತಕ್ಕಂಥದ್ದು. ಕಾಂಗ್ರೆಸ್ ಸರ್ಕಾರದಲ್ಲಿ ಅವರು ಈ ರೀತಿಯಾಗಿ ಮಂತ್ರಿ ಆಗಿರ್ಲಿಲ್ಲ. ಅವರು ಬಿಜೆಪಿ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೋವಿಡ್ ಸಂದರ್ಭದಲ್ಲಿ ಬಡವರ ರಕ್ತವನ್ನ ಹೀರಿರ್ತಕ್ಕಂಥವ್ರು.
ಬಟ್ ನಾನು ಏನು ಅನ್ಯಾಯ ಸರ್?
ಆ ಕಣ್ಣಲ್ಲಿ ನೀರು ಹಾಕಿದ್ ನೋಡಿ, ಕಣ್ಣಲ್ಲಿ ನೀರೇ ಬರಲಿಲ್ಲ. ಜನ ನೋಡ್ತಾ ಇದ್ದಾರೆ ಇಲ್ಲ ಅಂತ ಹೇಳಿ ಅದು ಬಟ್ಟೆ ಹಿಂಗೆ ತೆಗೆದ್ಬಿಟ್ಟು ಮತ್ತೆ ಹಿಂಗೆ ಮೇಲ್ ಮಾಡ್ತಾರೆ. ಪಕ್ಕದಲ್ಲಿ ಬಸವರಾಜ್ ಅವರು, ಬೈರತಿ ಬಸವರಾಜ್ ಅವರು, ಅವರ ಮುಖಚರ್ಯೆ ಅವ್ರು ನಗ್ತಾ ಇದ್ದಿದ್ದು ನೋಡಿದ್ರ, ಈ ಕಡೆ ಇದ್ದಂತ ನೋಡಿದ್ರ, ಆದ್ರೆ ಅದು ಸಂಪೂರ್ಣ ನಾಟಕ ಮಾಡಿರ್ತಕ್ಕಂಥದ್ದು. ಅದರಿಂದ 10 ತಿಂಗಳಿಗೆ ಅವರು ಅಜ್ಞಾತವಾಸ ಅಂದ್ರು. ನಾವೆಲ್ಲ ಎರಡೆರಡು ಬಾರಿ ಎಲೆಕ್ಷನ್ ಸೋತಿರ್ತಕ್ಕಂಥವ್ರು ಇದ್ದೀವಿ. ಅಧಿಕಾರಕ್ಕೆ ಅಂಟ್ಕೊಂಡಿರೋದ್ರಿಂದ, ಅಧಿಕಾರದ ವ್ಯಾಮೋಹದಿಂದ 10 ತಿಂಗಳು ಅವರು ಸೋತಿರ್ತಕ್ಕಂಥದ್ದನ್ನ ಅವ್ರಿಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದರ ಪರಿಣಾಮ ಬಹಳಷ್ಟು ಜನ ಕೋವಿಡ್ನ ಯಾರು ಇವತ್ತು ಸಂತ್ರಸ್ತರಿದ್ದಾರೆ, ಯಾರು ಸತ್ತಿದ್ದಾರೆ, ಅವರು ಶಾಪ್ ಬಹಳಷ್ಟು ಹಗರಣಗಳು ಬೆಳಕಿಗೆ ಬರ್ತಾ ಇದ್ದಾರೆ. ನಾನು ವಿವರವಾಗಿ ಹೇಳಿದ್ದೇನೆ, PPE kit ಎಷ್ಟು, ಒಂದು ಅದ್ರ ಬೆಲೆ ಎಷ್ಟಿತ್ತು, ಮೆಡಿಕಲ್ ಎಜುಕೇಶನ್ ಅಲ್ಲಿ ಏನು ರೇಟ್ ಕೊಟ್ಟರು, ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ ಅಲ್ಲಿ ಏನು ರೇಟ್ ಕೊಟ್ಟರು. ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ ಅಲ್ಲಿ 557 ರೂಪಾಯಿ ಕೊಡ್ತಾರೆ ಇನ್ಕ್ಲೂಡಿಂಗ್ GST. ಆದರೆ ಮೆಡಿಕಲ್ ಎಜುಕೇಶನ್ ಅಲ್ಲಿ ಪ್ರಾರಂಭದಲ್ಲಿ ಅವ್ರಿಗೆ ಒಂದೇ ಇಲಾಖೆ ಇತ್ತು, ಆ ನಂತರ ಎರಡು ಇಲಾಖೆ ಬಂತು. 1300 ರೂಪಾಯಿ ತಗೊಳ್ತಾರೆ PPE kit. Ventilator 4 lakh ರೂಪಾಯಿ ಕೊಟ್ಟಿದ್ರು ಕೇಂದ್ರ ಸರ್ಕಾರ. ಇವರು 13 ಲಕ್ಷದಿಂದ 18 ಲಕ್ಷದವರೆಗೂ ಖರೀದಿ ಮಾಡ್ತಾರೆ. ಸೆಕೆಂಡ್ ಹ್ಯಾಂಡ್ ವೆಂಟಿಲೇಟರ್ ಖರೀದಿ ಮಾಡಿದ್ದಾರೆ. ಇವೆಲ್ಲ ತನಿಖೆಗೆ ಒಳಪಡ್ತಾ ಇದೆ. ಎಲ್ಲ ವಿದ್ಯುತ್ ದಾಖಲೆಗಳು ಈಗ ಒಂದು ಜಸ್ಟಿಸ್ ಅವ್ರ ಮುಂದೆ ಇದೆ. ಈಗ ಅವ್ರು ತನಿಖೆ ಮಾಡ್ತಾ ಇದ್ದಾರೆ. ಈಗ ಒಕ್ಕಲಿಗರ ವಿರೋಧಿ ಅಂತ ಅವ್ರು ಹೇಳ್ಕೋಬಹುದು. ಅವರು ಯಾವ ಯಾವ ಜಾತಿ ಜನರನ್ನು ಕೂಡ ಅವರು ಸರಿಯಾದ ರೀತಿ ನಡ್ಸ್ಕೊಳ್ಳಿಲ್ಲ. ಎಷ್ಟು ಜನ ಒಕ್ಕಲಿಗರ ಮೇಲೆ ಅವ್ರು ಕೇಸ್ ಹಾಕ್ಸಿದ್ರು ಚಿಕ್ಕಬಳ್ಳಾಪುರದಲ್ಲಿ ಅಂತಕ್ಕಂಥದ್ದು ದಯವಿಟ್ಟು ಅಲ್ಲಿ ಬನ್ನಿ, ಮಾಹಿತಿ ಕೊಡಿ. ಅದರಿಂದ ಅವರು ಒಕ್ಕಲಿಗರ ಕಾರ್ಡು ಮತ್ತೊಂದು ಅವ್ರು ಪ್ಲೇ ಮಾಡಲಿಕ್ಕೆ ಅವ್ರಿಗೆ ಅರ್ಹತೆನೇ ಇಲ್ಲ. ಅವರು ಯಾವ ಜಾತಿ ಜನಾಂಗದವ್ರನ್ನು ಅವರು ಸರಿಯಾದ ರೀತಿ ನಡೆಸ್ಕೊಳ್ಳಿಲ್ಲ.